ಓಂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಪೀಠ, ಕೊಳ್ಳೆಗಾಲದ ಪ್ರಸಿದ್ಧ ಮಾಂತ್ರಿಕ ಮನೆತನದವರು. ಪೂರ್ವ ಜನ್ಮದಲ್ಲಿ ಮಾಡಿದ ಪಾಪ ಕರ್ಮಗಳು ಈ ಜನ್ಮದಲ್ಲಿ ನಾನಾ ವಿಧ ಕಷ್ಟಗಳಿಗೆ ಗುರಿಯನ್ನಾಗಿ ಮಾಡುತ್ತವೆ. ಮಾಟಮಂತ್ರ, ವಾಮಾಚಾರ, ದೃಷ್ಟಿದೋಷ, ಶತ್ರುಗಳ ಬಾಧೆ, ಅಕಾಲಿಕ ಮರಣಗಳು, ಮನೆಯಲ್ಲಿ ಅಶಾಂತಿ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಸಂತಾನಹೀನತೆ, ಡೈವರ್ಸ್ ಪ್ರಾಬ್ಲಮ್, ಉದ್ಯೋಗದಲ್ಲಿ ನಷ್ಟ, ಆಸ್ತಿ ವಿವಾದ, ಮನೆ ಸೈಟು ಮಾರಾಟದಲ್ಲಿ ವಿಳಂಬ, ಜನಗಳ ದೃಷ್ಟಿ, ಮರಣ ಭಯ, ಕೊಟ್ಟ ಹಣಕಾಸು ಬರದೇ ಇರುವುದು, ಸ್ತ್ರೀ ಪುರುಷ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಿಂದ ದೂರವಾಗಿದ್ದರೆ, ಇನ್ನು ಅನೇಕ ಸಮಸ್ಯೆಗಳು ನಿಮಗೆ ಕಾಡುತ್ತಿದ್ದರೆ ಕೇರಳ ಹಾಗೂ ಕೊಳ್ಳೆಗಾಲದ ಬಲಿಷ್ಠ ನಿಗೂಢ ಪುರಾತನ ಪೂಜೆಗಳಿಂದ ಚಾಲೆಂಜ್ ಮಾಡಿ ಪರಿಹಾರ ಕೊಡುತ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ವಿಶೇಷ ಸೂಚನೆ: ಗಂಡ ಹೆಂಡತಿ ಮಧ್ಯದಲ್ಲಿ ಮನಸ್ತಾಪವಾಗಿ ದೂರವಾಗಿದ್ದರೆ ಗಂಡನಿಗೆ ಹೆಂಡತಿ ವಶೀಕರಣ, ಹೆಂಡತಿಗೆ ಗಂಡನ ವಶೀಕರಣ, ಸ್ತ್ರೀ ವಶೀಕರಣ, ಪುರುಷ ವಶೀಕರಣ, ಜನ ವಶೀಕರಣ, ಪ್ರೇಮಿಗಳು ದೂರವಾಗಿದ್ದರೆ ಒಂದು ಮಾಡಿಕೊಡುತ್ತಾರೆ. Hundred percent guarantee. ಫೋನಿನಲ್ಲಿ ಕೇಳಿ ನಿರಾಶರಾಗಿ ಮೋಸ ಹೋಗಿದ್ದರೆ ಚಿಂತಿಸಬೇಡಿ. ಗುರೂಜಿಯವರಿಗೆ ನೇರ ಭೇಟಿಯಾಗಿ ಪರಿಹಾರವನ್ನು ಪಡೆದುಕೊಳ್ಳಿ. ದೂರದ ಊರಿನವರಿಗೆ ಫೋನಿನ ಮೂಲಕ ಪರಿಹಾರವನ್ನು ಸೂಚಿಸುತ್ತಾರೆ. ಕಾಯಂ ವಿಳಾಸ Mysuru. Mobile number double nine zero one six nine four seven double four.